ಅಂಬೇಡ್ಕರ್ ಜಯಂತಿ ಆಚರಣೆಯ ಪೂರ್ವಭಾವಿ ಸಭೆಯಲ್ಲಿ ದಲಿತ ಸಂಘಟನೆಗಳ ಎರಡು ಗುಂಪುಗಳ ನಡುವೆ ವಾಗ್ವಾದ ನಡೆದು ಒಂದು ಗುಂಪು ಸಭೆಯನ್ನು ಬಹಿಷ್ಕರಿಸಿ ಹೊರನಡೆದರು. ಚಿಂತಾಮಣಿ: ಅಂಬೇಡ್ಕರ್ ಜಯಂತಿ ಆಚರಣೆಯ ಸಿದ್ಧತೆಗಳಿಗಾಗಿ ಬುಧವಾರ ಕರೆದಿದ್ದ ಪೂರ್ವಭಾವಿ ಸಭೆಯಲ್ಲಿ ದಲಿತ ಸಂಘಟನೆಗಳ ಎರಡು ಗುಂಪುಗಳ ನಡುವೆ ವಾಗ್ವಾದ ನಡೆದು ಒಂದು ಗುಂಪು ಸಭೆಯನ್ನು ಬಹಿಷ್ಕರಿಸಿ ಹೊರನಡೆದರು. ನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಕೊಳಕು ಬಟ್ಟೆ ಹೊದಿಸಿರುವುದನ್ನು ತೆರವುಗೊಳಿಸಿ ಅನಾವರಣಗೊಳಿಸಬೇಕು. ನಂತರ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಬೇಕು ಎಂದು ಒತ್ತಾಯಿಸಿದರು. ಅಂಬೇಡ್ಕರ್ ಪುತ್ಥಳಿಯ ವಿಷಯ ನ್ಯಾಯಾಲಯದಲ್ಲಿದೆ. ಹೀಗಾಗಿ ಅದರ ಬಗ್ಗೆ ಇಲ್ಲಿ ಚರ್ಚಿಸುವುದು ಸರಿಯಲ್ಲ ಎಂದು ತಹಶೀಲ್ದಾರ್ ಸುದರ್ಶನ ಯಾದವ್ ತಿಳಿಸಿದರು. ದಲಿತಪರ ಸಂಘಟನೆಗಳ ಎರಡು ಗುಂಪುಗಳ ನಡುವೆ ಅಂಬೇಡ್ಕರ್ ಮತ್ತು ಅಂಬೇಡ್ಕರ್ ವಿರೋಧಿಗಳು ಘೋಷಣೆಗಳು ಮೊಳಗಿದವು. ವಾದ ವಿವಾದ, ವಾಗ್ವಾದ ನಡೆದು ಕೊನೆಗೆ ಒಂದು ಗುಂಪು ಬಹಿಷ್ಕಾರ ಹಾಕಿ ಹೊರನಡೆಯಿತು. ನಂತರ ಸಭೆ ಸುಸೂತ್ರವಾಗಿ ನಡೆದು ಏಪ್ರಿಲ್ ಹದಿನಾಲ್ಕು ರಂದು ಅಂಬೇಡ್ಕರ್ ಜಯಂತಿಯನ್ನು ಪ್ರತಿವರ್ಷದಂತೆ ಅದ್ದೂರಿಯಾಗಿ ಆಚರಿಸಲು ತೀರ್ಮಾನಿಸಲಾಯಿತು. ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಶ್ರೀನಿವಾಸ ನಾಯಕ್, ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್. ಆನಂದ್, ಪೊಲೀಸ್ ಇನ್ಸ್ಪೆಕ್ಟರ್ ವಿಜಿಕುಮಾರ್ ಸೇರಿದಂತೆ ವಿವಿಧ ಇಲಾಖೆಗಳ ತಾಲ್ಲೂಕು ಮಟ್ಟದ ಅಧಿಕಾರಿಗಳು, ದಲಿತ ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ದರು.
ಅಧಿಕಾರಿಗಳಿಗೆ ಜೈವಾಗಲಿ. ಅಧಿಕಾರಿಗಳಿಗೆ ಜೈವಾಗಲಿ. ಅಧಿಕಾರಿಗಳಿಗೆ ಜೈವಾಗಲಿ. ಅಂಬೇಡ್ಕರ್ ವಿರೋಧಿಗಳಿಗೆ, ಅಂಬೇಡ್ಕರ್ ವಿರೋಧಿಗಳಿಗೆ, ಅಂಬೇಡ್ಕರ್ ವಿರೋಧಿ ತಾಲೂಕು ಆಡಳಿತಕ್ಕೆ, ಅಂಬೇಡ್ಕರ್ ವಿರೋಧಿ ಜಿಲ್ಲಾಡಳಿತಕ್ಕೆ, ಅಂಬೇಡ್ಕರ್ ವಿರೋಧಿ ತಾಲೂಕು ಆಡಳಿತಕ್ಕೆ, ಅಂಬೇಡ್ಕರ್ ವಿರೋಧಿ ಜಿಲ್ಲಾಡಳಿತಕ್ಕೆ.
ಆಗಮಿಸಿ ತಮ್ಮ ಅಮೂಲ್ಯವಾದಂತಹ ಸಲಹೆ ಸೂಚನೆಗಳನ್ನು ಕೊಟ್ಟಿರುವಂಥ ಎಲ್ಲ ಹಿರಿಯರಿಗೂ, ಹಾಗೂ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೂ ತಮ್ಮ ಎಲ್ಲ ಒಂದು ಸಲಹೆ ಸೂಚನೆಗಳನ್ನ ಸ್ವೀಕರಿಸ್ತಾ, ಈಗಾಗಲೇ ತಾವು ಹೇಳಿದ್ದೀರಾ ಪಾಲಿಟೆಕ್ನಿಕ್ ಗ್ರೌಂಡ್ಗಿಂತ ಸೋಮಶೆಟ್ಟಿಹಳ್ಳಿ ಗ್ರೌಂಡ್ ಏನು ಒಂದು ಇನಾಮತಿ ಜಮೀನಿದೆ, ಆ ಜಮೀನು ಈ ಒಂದು ಕಾರ್ಯಕ್ರಮಕ್ಕೆ ಸೂಕ್ತ ಅಂತ ಹೇಳಿದ್ದೀರಾ. ಈ ಎರಡೂ ಒಂದು ಏನು ವೇದಿಕೆಗಳನ್ನ ನಾವು ಪರಿಗಣನೆಗೆ ತಗೊಂಡು ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಈ ಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರ ಒಂದು ನಿರ್ದೇಶನ ಹಾಗೂ ಅವರ ಗೈಡೆನ್ಸ್ನ ತಗೊಂಡು ಎಲ್ಲಿ ಸೂಕ್ತವಾದಂಥ ಸ್ಥಳ ಅಂತ ನಿಮ್ಮ ಮತ್ತೊಮ್ಮೆ ತಮ್ಮೆಲ್ಲರ ಜೊತೆ ಚರ್ಚೆ ಮಾಡಿ ಈ ಎರಡರಲ್ಲಿ ಯಾವ ಸೂಕ್ತ ಸ್ಥಳ ಅಂತ ನಾವು ನಿಗದಿ ಮಾಡಿಕೊಂಡು ತಮ್ಮೆಲ್ಲರಿಗೂ ಕೂಡ ಮಾಹಿತಿಯನ್ನು ಕೊಡ್ತೀವಿ. ಮೊದಲನೇದಾಗಿ ವೇದಿಕೆಯ ಒಂದು ವ್ಯವಸ್ಥೆ ಇರ್ತದೆ. ವೇದಿಕೆಯಲ್ಲಿ ಶಿಷ್ಟಾಚಾರದಂತೆ ಯಾರ್ಯಾರು ಇರಬೇಕು ಅವ್ರನ್ನ ಮಾತ್ರ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ. ವೇದಿಕೆ ಮೇಲಿನ ಎಲ್ಲ ಶಿಷ್ಟಾಚಾರವನ್ನು ಕೂಡ ಎಲ್ಲ ರಾಷ್ಟ್ರೀಯ ಹಬ್ಬಗಳಲ್ಲೂ ಕೂಡ ಮಾಡೋ ರೀತಿಯಲ್ಲೇ ಮಾನ್ಯ ನಮ್ಮ ಈ ಒಂದು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಉಮಾದೇವಿ ಮೇಡಮ್ ಅವರು ಅವರ ಇಲಾಖೆಯ ವತಿಯಿಂದ ಇದನ್ನ ಮಾಡ್ತಾರೆ. ಎರಡನೇ ವಿಚಾರ ಆಸನದ ವ್ಯವಸ್ಥೆ. ಈಗಾಗಲೇ ತಾವು ಹೇಳಿದ್ದೀರಾ ತುಂಬಾ ಜನ ಬರ್ತಾರೆ ಅಂತ. ತಾವು ಎಷ್ಟು ಜನ ಅಂತ ಹೇಳಿದ್ರೆ ನಾವು ಅಷ್ಟು ಆಸನದ ಈಗಾಗಲೇ ತಾವು ಕೆಲವರು ಹೇಳಿದ್ರು ಈ ಒಂದು ಸ್ಥಳ ಸ್ವಲ್ಪ ಇರುಸು ಮುರುಸಾಗಿದೆ ನಮಗೆ, ಈ ಥರ ಆಗಬಾರ್ದು, ದಯವಿಟ್ಟು ಇದ್ರ ಬಗ್ಗೆ ತಾವು ಕಾಳಜಿ ವಹಿಸಿ ಅಂತ ಹೇಳಿದ್ದೀರಾ. ನಮ್ಮ ಸಲಹೆ ಸೂಚನೆ ತಗೊಂಡು ಅಲ್ಲಿ ಏನು ಆಸನದ ವ್ಯವಸ್ಥೆ ತಾವು ಹೇಳ್ತೀರಾ ಅದಕ್ಕಿಂತ ಒಂದು ನೂರು ಇನ್ನೂರು ಹೆಚ್ಚಿನ ಆಸನಗಳನ್ನ ವ್ಯವಸ್ಥೆ ಮಾಡುವಂಥ ಒಂದು ಕ್ರಮ ಕೈಗೊಳ್ತೀವಿ. ಅದೇ ರೀತಿ ಮೆರವಣಿಗೆ ನಾವು ಪ್ರತಿ ಸಲ ಏನು ಪ್ರವಾಸಿ ಮಂದಿರದ ಮುಂದೆಯಿಂದ ಹೊರಡ್ತೀವಿ, ಅದೇ ರೀತಿ ಮೆರವಣಿಗೆ ಇರ್ತದೆ. ಮೂರು ಕಲಾ ತಂಡಗಳು ಬರುತ್ತೆ, ಒಂದು ತಮಟೆ ವಾದ್ಯ ಇರುತ್ತೆ. ಅದೇ ರೀತಿ ಈ ಒಂದು ಏನು ಮೆರವಣಿಗೆ ಹೊರಟು ಇದ್ರ ಈ ಮೆರವಣಿಗೆಯಲ್ಲಿ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಇಲ್ಲಿ ಸೇರಿರುವಂಥ ಎಲ್ಲ ಸಂಘ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಹಾಗೂ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಪಾಲ್ಗೊಳ್ಳಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ. ಈ ಒಂದು ಮೆರವಣಿಗೆ ಮುಗಿದ ನಂತರ ವೇದಿಕೆ ಕಾರ್ಯಕ್ರಮ ಇರ್ತದೆ. ಈ ವೇದಿಕೆ ಕಾರ್ಯಕ್ರಮದಲ್ಲಿ ಇಬ್ಬರು ಮುಖ್ಯ ಭಾಷಣಕಾರರನ್ನ, ಒಬ್ಬರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜೀವನ ಚರಿತ್ರೆ ಹಾಗೂ ಅವರು ನಡೆದು ಬಂದಂಥ ದಾರಿ, ಅವರು ನಮ್ಮ ಈ ಸಮಾಜಕ್ಕೆ ಕೊಟ್ಟಿರುವಂಥ ಕೊಡುಗೆ ಏನು ಅನ್ನುವಂಥದ್ದನ್ನ ಬಗ್ಗೆ ಸವಿ ಸವಿಸ್ತಾರವಾಗಿ ಮಾತಾಡ್ತಾರೆ. ಅದೇ ರೀತಿ ಇನ್ನೊಬ್ಬರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕೊಡುಗೆ ಏನು, ನಮಗೆಲ್ಲರಿಗೂ ಕೂಡ ಅವರ ಕೊಡುಗೆ ಏನು ಅನ್ನೋದು ಗೊತ್ತಿದೆ. ಆದರೂ ಕೂಡ ಇನ್ನಷ್ಟು ಅವನ ಅವರ ಜೀವನದ ಒಂದು ಕಷ್ಟ ಸುಖಗಳನ್ನ, ಆ ಒಂದು ಆ ಜೀವನದ ಕಷ್ಟಗಳು ಏನಿತ್ತು ಇನ್ನೊಬ್ರು ಮಾತಾಡ್ತಾರೆ. ಇಬ್ಬರು ಭಾಷಣಕಾರರನ್ನ ನಾವು ಶಿಕ್ಷಣ ಇಲಾಖೆಯಿಂದಾನೇ ಚೂಸ್ ಮಾಡ್ತೀವಿ, ಇಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಒಕ್ಕಲುಗಳಿಂದ ಯಾರು ಕೊಡ್ತೀರಾ ಅದನ್ನ ನಮ್ಮ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಾವು ಚೂಸ್ ಮಾಡಿ ಇಬ್ಬರಿಗೆ ಅವಕಾಶ ಇರುತ್ತೆ. ಅದೇ ರೀತಿ ಸನ್ಮಾನ ಈಗಾಗಲೇ ಹೇಳಿದ್ರು, ಈ ಒಂದು ಏನು ಸಂಘ ಸಂಸ್ಥೆಗಳ ಹಿರಿಯ ಹೋರಾಟಗಾರರು ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿದ್ದಾರೆ. ದಶಕಗಳ ಕಾಲ ಒಂದು ಸಂಘ ಸಂಸ್ಥೆಗಳನ್ನು ಕಟ್ಟಿ ಈ ಸಮಾಜಕ್ಕೋಸ್ಕರ ಒಂದು ದುಡಿದಿದ್ದಾರೆ. ಅಂಥವರ ಅಂಥವ್ರನ್ನ ಸನ್ಮಾನ ಮಾಡಬೇಕು ಅಂತ ಏನು ತಾವು ತಿಳಿಸಿದ್ದೀರಾ. ಇದಕ್ಕೆ ಸಂಬಂಧಪಟ್ಟಂಗೆ ಹತ್ತು ಜನ ತಾವು ಎಲ್ಲರೂ ಸೇರಿ ಏನು ಒಂದು ಕೊಡ್ತೀರಾ, ಆ ಜನರ ಹತ್ತು ಜನನ ನಾವು ಆಚ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಒಂದು ಕಮಿಟಿ ಮುಂದೆ ಇಟ್ಟು ಆ ಸಮಿತಿಯಲ್ಲಿ ಹತ್ತು ಜನನ ಆಯ್ಕೆ ಮಾಡಿ ಆ ಹತ್ತು ಜನಕ್ಕೆ ಅರ್ಥಪೂರ್ಣವಾಗಿ ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇರುತ್ತೆ. ಇನ್ನು ಇಪ್ಪತ್ತು ಜನ ಮಕ್ಕಳು, ಹತ್ತು ಎಸ್ ಎಸ್ ಎಲ್ ಸಿ, ಹತ್ತು ಜನ ಪಿ ಯು ಸಿ, ಇದನ್ನ ನಾವು ಆ, ನಮ್ಮ ಇಲಾಖೆಯಿಂದ ನಾವು ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಇಪ್ಪತ್ತು ಜನ ಮಕ್ಕಳಿಗೂ ಕೂಡ ನಾವು ಎಸ್ ಎಸ್ ಎಲ್ ಸಿ ಮಕ್ಕಳು ಯಾರು ಈ ಒಂದು ಸಮುದಾಯಕ್ಕೆ ಸೇರಿದ್ದಾರೆ, ಆ ಸಮುದಾಯಕ್ಕೆ ಸೇರಿರುವಂಥ ಮಕ್ಕಳಿಗೆ ಅವರು ತೆಗೆದಿರುವಂಥ ಮಾರ್ಕ್ಸ್, ಯಾರು ಉತ್ತಮವಾದಂಥ ಅಂಕಗಳನ್ನ ಪಡೆದಿದ್ದಾರೆ ಅವರಿಗೆ ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ಒಂದು ಪ್ರೇರೇಪಣೆ ನೀಡುವ ರೀತಿಯಲ್ಲಿ ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇರುತ್ತೆ. ಇದಾದ ನಂತರ ವೇದಿಕೆ ಕಾರ್ಯಕ್ರಮಕ್ಕೂ ಮುಂಚೆ ಅಥವಾ ವೇದಿಕೆ ಕಾರ್ಯಕ್ರಮ ಆದಮೇಲೆ ಎರಡರಲ್ಲಿ ತಾವು ಯಾವ ಥರ ಯಾವ ಸಮಯ ನಿಗದಿ ಮಾಡ್ತೀರೋ ಆ ಸಮಯಕ್ಕೆ ಒಂದು ಊಟದ ವ್ಯವಸ್ಥೆಯನ್ನು ಮಾಡ್ತೀವಿ. ಆಸನದ ವ್ಯವಸ್ಥೆ ತಾವೇನು ಹೇಳ್ತೀರಾ ಅಷ್ಟು ಆಸನದ ವ್ಯವಸ್ಥೆ ನೋಡಿಕೊಂಡು ಜನ ಎಷ್ಟು ಸೇರ್ತಾರೆ ಅಂತ ಒಂದು ಅಂದಾಜು ಮಾಡಿ ತಮ್ಮೆಲ್ಲರ ಜೊತೆ ಚರ್ಚೆ ಮಾಡಿ ನಾವು ಊಟದ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ. ಈ ಇಷ್ಟು ಏನು ಈಗ ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀನಿ. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಅರ್ಥಪೂರ್ಣವಾಗಿ ಹಾಗೂ ಏನು ನಾವು ಮಹಾನ್ ಪುರುಷರ ಬಗ್ಗೆ ಮಾತಾಡ್ತಾ ಇದ್ದೀವಿ ಈ ಒಂದು ವೇದಿಕೆಯ ಮೂಲಕ ಮೂಲಕ ಆ ಮಹಾನ್ ಪುರುಷರ ಸಾಧನೆಗಳಿಗೆ ಅಥವಾ ಅವರ ವ್ಯಕ್ತಿತ್ವಕ್ಕೆ, ಅವರ ಕೊಡುಗೆಗೆ, ಅವರ ಒಂದು ಏನು ಈ ಸಮಾಜದ ಏಳಿಗೆಗೆ ಅವರು ಶ್ರಮಿಸಿದ್ದಾರೆ, ಇವು ಯಾವುದಕ್ಕೂ ಕೂಡ ನಾವು ಧಕ್ಕೆ ತರದಿರ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದಾನೇ, ವಿಜೃಂಭಣೆ ಅನ್ನೋ ಪದನೇ ಕೂಡ ನಾನು ಪ- ಬಳಸ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಅವ್ರನ್ನ ನಾವು ಕೊಂಡಾಡಬೇಕು, ಅವ್ರ ಸಾಧನೆಗಳನ್ನ ನಾವು ಕೊಂಡಾಡಬೇಕು. ಹಾಗಾಗಿ ವಿಜೃಂಭಣೆಯಿಂದಾನೇ ಮಾಡ್ತೀವಿ ಅಂತ ಈ ಮೂಲಕ ಈ ವೇದಿಕೆಯ ಸಾಕ್ಷಿಯಾಗಿ ತಮ್ಗೆಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ. ಕೊನೆಯ ಹಂತದಲ್ಲಿ ನಾನು ಹೇಳುವಂಥದ್ದು ಏನಂದ್ರೆ, ಈ ಕಾರ್ಯಕ್ರಮಕ್ಕೆ ನಾವು ಎಷ್ಟೇ ಪ್ರಯತ್ನ ಮಾಡಿ ನಾವು ಎಷ್ಟೇ ನಾವು ವಿಜೃಂಭಣೆಯಿಂದ ಮಾಡಿದ್ರು ಕೂಡ ತಮ್ಮೆಲ್ಲರ ಪಾಲ್ಗೊಳ್ಳುವಿಕೆಯಿಂದನೇ ಅದು ಕಂಪ್ಲೀಟ್ ಆಗುವಂಥದ್ದು, ಅದು ಪೂರ್ಣ ಆಗುವಂಥದ್ದು. ತಾವೆಲ್ಲ ಬಂದು ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರೆ ಮಾತ್ರನೇ. ಈ ಒಂದು ವೇದಿಕೆಯ ಮುಖಾಂತರ ನಾನು ನಮ್ಮ ಎಲ್ಲ ಚುನಾಯಿತ ಸದಸ್ಯರಿಗೆ, ಚುನಾಯಿತ ಪ್ರತಿನಿಧಿಗಳಿಗೆ, ಸಂಘ ಸಂಸ್ಥೆಯ ಅಧಿ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ, ಇಲ್ಲಿ ಸೇರುವಂತ ಎಲ್ಲರಿಗೂ ಕೂಡ ತಮ್ಮ ತಮ್ಮ ಊರುಗಳಲ್ಲಿ ವಿಚಾರ ಮುಟ್ಟಿಸಿ ಅಲ್ಲಿಂದ ಜನರನ್ನು ಕರ್ಕೊಂಡ್ಬಂದು ಈ ಒಂದು ಏನು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ, ಈ ಕಾರ್ಯಕ್ರಮ ಒಂದು ಅರ್ಥಪೂರ್ಣವಾಗಿ ಮುಗೀಲಿ ಅಂತ ತಮ್ಮೆಲ್ಲರ ಕೊಡುಗೆ ಇರಲಿ ಅಂತ ಈ ಮೂಲಕ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಇದರಲ್ಲಿ ನಮ್ಮ ವಿರೋಧ ಅಲ್ಲ.
ಬಂದು ಭಾಗವಹಿಸಿ ಅಂತ ವಿನಂತಿ ಮಾಡ್ಕೊಂತೇನೆ.
ವಿನಂತಿ ಅಂದ್ರೆ ನೀವು ಅಲ್ಲ, ನೀವು ನೀವೊಬ್ಬ ಮ್ಯಾನ್ ವೈಯಕ್ತಿಕವಾಗಿ
ಹೌದು, ನಿಜವಾಗ್ಲೂ ವಿನಂತಿ ಮಾಡ್ಕೊಂತಾ ಇದ್ದೀನಿ. ನೋಡಿ, ಅಲ್ಲ ಅಲ್ಲ ಒಂದ್ ನಿಮಿಷ, ಅಲ್ಲಲ್ಲ.
ಒಂದು ನಿಮಿಷ, ನಾವು ಸಾರ್ವಜನಿಕ ವಲಯದಲ್ಲಿರುವಂತವ್ರು ವಿನಂತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಹುದ್ದೆ ಆಗಲಿ ಅಥವಾ ನನಗಾಗ್ಲಿ ಘನತೆ ಕಮ್ಮಿ ಆಗೋದಿಲ್ಲ. ಅದನ್ನ ಹೇಳ್ತಾ ಇದ್ದೀನಿ ಅಷ್ಟೇ ಹೊರತು ನಾನು ಇನ್ನೇನು ನನ್ನ ಹುದ್ದೆನ ಕೆಳಗಡೆ ತಂದು ಮಾತಾಡ್ತಾ ಇಲ್ಲ.
ಕಮ್ಮಿ ಬರುತ್ತೆ ಅಂತಲ್ಲ, ಕಮ್ಮಿ ಆಗುತ್ತೆ, ಹೆಚ್ಚಾಗುತ್ತೆ ಅಂತ.
ಮತ್ತೆ ನೀವು ಹೇಳ್ತಾ ಇರೋಂಥ ಏನು ಬಟ್ಟೆ ಮುಚ್ಚಿರೋ ವಿಚಾರ, ಇದು ಪೂರ್ವಭಾವಿ ಸಭೆಗೆ ಸಂಬಂಧ ಇಲ್ಲದೆ ಇರೋದ್ರಿಂದ ದಯವಿಟ್ಟು ತಾವು ಜಿಲ್ಲಾಧಿಕಾರಿಗಳಿಗೆ ಬೇಕಿದ್ರೆ ಅದನ್ನ ನಾವು ಕೂಡ ಬರ್ತೀವಿ, ಒಂದು ದಿನಾಂಕ ಫಿಕ್ಸ್ ಮಾಡಲಿ, ಅದು ಬೇರೆ ವೇದಿಕೆ ಆಗುತ್ತೆ, ಅಲ್ಲಿ ಬೇರೆ ವಿಚಾರ ವ್ಯಕ್ತಿ ಇದಾಗುತ್ತೆ.
ಆಯ್ತು ಬಿಡಿ, ಆಯ್ತು. ಇವಾಗ.
ಇಲಾಖೆಗಳಲ್ಲೂ ಪ್ರತಿಯೊಂದು ಇಲಾಖೆಯಲ್ಲಿ ಕಡ್ಡಾಯವಾಗಿ ಏನು ಹೈಯರ್ ಅಧಿಕಾರಿಯಿಂದ ಹಿಡಿದು ಆ ಕೆಳಮಟ್ಟದ ಅಧಿಕಾರಿವರೆಗೂ ಅಲ್ಲಿ ಹಾಜರಾಗಬೇಕು. ಹಾಜರಾಗಿ ಅಂಬೇಡ್ಕರ್ ಅವರ ಭಾವಚಿತ್ರ ಮತ್ತು ಬಾಬು ಜಗಜೀವನರಾವ್ ಅವರ ಭಾವಚಿತ್ರವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸ್ತಕ್ಕಂಥದ್ದು ಭಕ್ತಿಪೂರ್ವಕವಾಗಿ, ಭಯದಿಂದ ಅಲ್ಲ. ಸೊ ಅದನ್ನ ಮನಗಾಣಬೇಕು. ಮತ್ತೆ ಎಲ್ಲ ಅಧಿಕಾರಿಗಳು ಕಚೇರಿಗಳಿಗೆ, ಏನೇನು ಕಚೇರಿಗಳಿದಾವೋ ಎಲ್ಲ ಕಚೇರಿಗಳಿಗೆ ದೀಪಾಲಂಕಾರ ಮಾಡೋದಕ್ಕೆ ಸೂಚನೆ ಕೊಡ್ತೀವಿ. ಮತ್ತೆ ಎಲ್ಲ ಪಂಚಾಯತಿಗಳಲ್ಲೂ ದೀಪಾಲಂಕಾರ ಮಾಡಲಿಕ್ಕೆ ಸೂಚನೆ ಕೊಡ್ತೀವಿ. ಮತ್ತೆ ಆವತ್ತು ಅಂಬೇಡ್ಕರ್ ಜಯಂತಿ ದಿವಸ ಮತ್ತೆ ಬಾಬು ಜಗಜೀವನರಾವ್ ಜಯಂತಿ ದಿವಸ ಕಡ್ಡಾಯವಾಗಿ ಹಾಜರಾಗಿ ಅಲ್ಲಿ ಪೂಜೆಯನ್ನು ಸಲ್ಲಿಸ್ತಕ್ಕಂಥದ್ದು ಮಾಡ್ತೀವಿ. ಇದರಲ್ಲಿ ಯಾವುದೇ ಕಾರಣಕ್ಕೂ ತಾವು ರಾಜಿ ಆಗೋದು ಬೇಡ, ನಾವು ರಾಜಿ ಆಗೋದಿಲ್ಲ, ಚೆನ್ನಾಗಿರುತ್ತೆ ಅಂತೇಳಿ. ತಾಲೂಕ್ ಪಂಚಾಯತಿ ಸಭಾಂಗಣ ಈಗ ಇದು ರಿನೋವೇಷನ್ ನಡೀತಾ ಇದೆ. ಲಾಸ್ಟ್ ಒಂದು ತಿಂಗಳಿಂದ ರಿನೋವೇಷನ್ ನಡೀತಾ ಇದೆ. ಇನ್ನೂ ಒಂದು ತಿಂಗಳ ಮಟ್ಟಿಗೆ ಅದು ಅಲ್ಲೇನು ಸಭೆ ಸಮಾರಂಭಗಳು ಮಾಡೋಕ್ಕಾಗೋದಿಲ್ಲ.
ಅಂಬೇಡ್ಕರ್ ಅವರ ಮತ್ತು ಜಗಜೀವನ್ ರಾಮ್ ಅವರ ಹುಟ್ಟುಹಬ್ಬವನ್ನ ನಾವು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೋಬೇಕು ಅಂತ ಹೊರಟ್ರೆ ಇದು ವಿಷಯನೇ ಬೇರೆ ಕಡೆ ಡೈವರ್ಟ್ ಮಾಡುವಂತ ಕೆಲಸ ನಡೀತಾ ಇದೆ. ಇದಕ್ಕೆ ಯಾರು ಅವಕಾಶ ಕೊಡಬಾರ್ದು. ನಮ್ಮ ನಮ್ಮ ವಾರ್ಡ್ಗಳಲ್ಲಿ, ನಮ್ಮ ನಮ್ಮ ಕಾಲೋನಿಗಳಲ್ಲಿ, ನಮ್ಮ ನಮ್ಮ ಹಳ್ಳಿಗಳಲ್ಲಿ ನಾವು ಈ ಸತ್ಯಾಂಶಗಳನ್ನ ತಿಳಿಸ್ಬೇಕಾಗುತ್ತೆ, ಅವರಿಗೆ ಅವರಿಗೆ ತಿಳಿಸ್ಬೇಕಾಗುತ್ತೆ. ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ವಿಚಾರ ಅಲ್ಲ, ಪುತ್ಥಳಿ ವಿಚಾರಕ್ಕೆ ಅವರಿಗೆ ತಾಲೂಕು ಆಡಳಿತಕ್ಕೆ ಮನವಿ ಕೊಡ್ಲಿ, ಜಿಲ್ಲಾ ಆಡಳಿತಕ್ಕೆ ಮನವಿ ಕೊಡ್ಲಿ, ಅದಕ್ಕೊಂದು ಡೇಟ್ ಫಿಕ್ಸ್ ಮಾಡ್ಕೊಂಡ್ಲಿ, ಅಲ್ಲಿ ಮಾಡ್ಕೊಂಡ್ಲಿ, ಅಲ್ಲಿ ವಿಚಾರ ಮಾಡ್ಲಿ, ಬೆಳಗ್ಗಿಂದ ರಾತ್ರಿವರೆಗೂ ವಿಚಾರ ಮಾಡ್ಕೊಂಡ್ಲಿ. ನಮ್ದೇನ್ ತಕರಾರಿಲ್ಲ, ನಾವ್ ಯಾರು ಅಂಬೇಡ್ಕರ್ ವಿರೋಧಿಗಳಲ್ಲ, ನಾವೆಲ್ಲ ಅಂಬೇಡ್ಕರ್ ಅವರ ಪರವಾಗಿ ಇರ್ತಕ್ಕಂಥವ್ರೆ, ಮಾಡ್ಲಿ, ಅದಕ್ಕೇನ್ ತೊಂದರೆ ಇಲ್ಲ. ಆದ್ರೆ ಅಂಬೇಡ್ಕರ್ ಜಯಂತಿ ಮಾಡ್ಬೇಕು ಅಂದಾಗ ಯಾರು ವಿರೋಧ ಮಾಡ್ತಾರೆ ಅದಕ್ಕೆ ನಮ್ಮ ವಿರೋಧ ಇದೆ, ಅದು ಖಂಡಿತವಾಗ್ಲೂ ನಮ್ಮ ವಿರೋಧ ಇದೆ. ಹಾಗಾಗಿ ದಯವಿಟ್ಟು ನೀವು ಈ ಸತ್ಯಾಂಶವನ್ನ ಹೊರಗಡೆ ನಮ್ಮ ನಮ್ಮ ಕಾಲೋನಿಗಳಲ್ಲಿ ತಿಳಿಸುವಂತ ಕೆಲಸವನ್ನ ಆ, ಮಾಡೋಣ. ಮತ್ತೆ.